ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 2024-25ನೇ ಸಾಲಿಗೆ, ಅಂದರೆ ಮುಂದಿನ ಶೈಕ್ಷಣಿಕ ವರ್ಷದ ಆದರ್ಶ ವಿದ್ಯಾಲಯದ ಒಂದು 6ನೇ ತರಗತಿಗೆ ಪ್ರವೇಶ ಪಡಿಬೇಕಪ್ಪ ಅಂದರೆ ನಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಪ್ರವೇಶ ಪಡೆಯಲು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಯಾವೆಲ್ಲ ಮಾಹಿತಿಗಳು ಬೇಕು ಎನ್ನುವ ಒಂದು ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಎಲ್ಲ ಆನ್ಲೈನ್ ಕೆಲಸಗಳಿಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ನಿಮ್ಮ ಮೊಬೈಲಲ್ಲಿ ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡಿಬಿಟ್ಟು ಅಲ್ಲಿ ಟೈಪ್ ಮಾಡಿ ಆದರ್ಶ ವಿದ್ಯಾಲಯ ಅಂತ ಟೈಪ್ ಮಾಡಿ. ಆದರ್ಶ ವಿದ್ಯಾಲಯ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಮೊದಲನೇ ಲಿಂಕ್ ಕನ್ನಡದಲ್ಲಿ ನೋಡಿ, ಆದರ್ಶ ವಿದ್ಯಾಲಯ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಆದರ್ಶ ವಿದ್ಯಾಲಯದ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು 2024-25ನೇ 6ನೇ ತರಗತಿಗೆ ಪ್ರವೇಶ ಅಂತ ಒಂದು ಆಪ್ಷನ್ ಇದೆ. ಈ ಒಂದು ಆಪ್ಷನ್ ಮೇಲೆ ಇದು ಡೌನ್ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಮೊದಲನೇ ಆಪ್ಷನ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಒಂದು ಇನ್ಸ್ಟ್ರಕ್ಷನ್ ಇರ್ತಕ್ಕಂಥ PDF open ಆಗುತ್ತೆ. ನೀವು ಅದನ್ನ ಓಪನ್ ಮಾಡ್ಕೊಂಡು ಓದ್ಕೊಳ್ಳಿ. ಓದ್ಕೊಂಡು ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನ ರೈಟ್ ಮಾಡಿಕೊಂಡು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿ. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಪ್ರವೇಶಕ್ಕೆ ಅರ್ಜಿ ಅಂತ. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಮೊದಲನೇ ಆಪ್ಷನ್ ಇದೆ, ಅಭ್ಯರ್ಥಿಯು 5ನೇ ತರಗತಿಯನ್ನು ಅಧ್ಯಯನ ಮಾಡಿದ ರಾಜ್ಯ ಅಂತ ಇದೆ. ಅಂದರೆ ಅಟ್ ಪ್ರೆಸೆಂಟ್ ಆ ಮಗು 5ನೇ ತರಗತಿಯನ್ನು ಯಾವ ರಾಜ್ಯದಲ್ಲಿ ಅಭ್ಯಾಸ ಮಾಡಿದೆ ಅಂತ. ಆಲ್ಟರ್ನೇಟ್ ಅದು ಕರ್ನಾಟಕ ತಗೊಂಡಿರ್ತತೆ. ಒಂದು ವೇಳೆ ಬೇರೆ ರಾಜ್ಯದವರು ಕೂಡ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇದೆ. ಹಾಗಾಗಿ ಇಲ್ಲಿ ಅವಕಾಶವನ್ನು ಬಳಸ್ಕೋಬೋದು ಒಂದು ವೇಳೆ ಬೇರೆ ಯಾವ್ದನ್ನ ರಾಜ್ಯದವರಾಗಿದ್ದರೆ, ಇಲ್ಲ ಅಂದರೆ ಕರ್ನಾಟಕ ಅಂತ ಬಿಡ್ಬೋದು. ನೆಕ್ಸ್ಟ್ ಇಲ್ಲಿ ನೆಕ್ಸ್ಟು SATS ID ಅಂತ ಇದೆ. ಇಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂದರೆ ಮುಖ್ಯವಾಗಿ ಮಗುವಿನ SATS ID ಬೇಕಾಗುತ್ತೆ. ನೀವು ಮುಖ್ಯ ಶಿಕ್ಷಕರಾಗಿದ್ದರೆ ನಿಮಗೆ ಗೊತ್ತಿರುತ್ತೆ ಆ ಮಗುವಿನ SATS ID. ಒಂದು ವೇಳೆ ನೀವು ಪೋಷಕರಾಗಿದ್ದರೆ ಆ ನಿಮ್ಮ ಮಗು ಓದ್ತಕ್ಕಂಥ ಶಾಲೆಯ ಮುಖ್ಯ ಶಿಕ್ಷಕರನ್ನು ಸಂಪರ್ಕ ಮಾಡಿದರೆ ಅವರು ನಿಮ್ಮ ಮಗುವಿನ SATS IDಯನ್ನು ನಿಮಗೆ ಒದಗಿಸಿ ಕೊಡ್ತಾರೆ. ಆ SATS IDಯನ್ನು ಹಾಕಿ ಇಲ್ಲಿ ಭದ್ರತಾ ಕೋಡ್, ಕ್ಯಾಪ್ಚಾ ಸೆಕ್ಯೂರಿಟಿ ಕೋಡ್ ಕಾಣ್ತಲ್ವ, ಅದನ್ನು ಇಲ್ಲಿ ಹಾಕ್ಬಿಟ್ಟು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿ.
ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿದರೆ ಆ ಮಗುವಿನ ಒಂದು SATS ID ಬರುತ್ತೆ, ಮಗುವಿನ ಹೆಸರು ಬರುತ್ತೆ, ಜೆಂಡರ್ ಬರುತ್ತೆ, ಜನ್ಮ ದಿನಾಂಕ ಬರುತ್ತೆ, ತಂದೆ ಹೆಸರು ಬರುತ್ತೆ, ತಾಯಿ ಹೆಸರು ಬರುತ್ತೆ, ಆ ಮಗು ಓದ್ತಕ್ಕಂಥ ಶಾಲೆಯ ಡೈಸ್ ಕೋಡ್ ಬರುತ್ತೆ, ಆ ಶಾಲೆಯ ಹೆಸರು ಬರುತ್ತೆ. ಅಟ್ ಪ್ರೆಸೆಂಟ್ ಮಗು ಯಾವ ಕ್ಲಾಸಲ್ಲಿ ಅಂದರೆ 5ನೇ ಕ್ಲಾಸೇ ಓದ್ತಿರ್ಬೇಕು, ಅವನೇ ಮೀಡಿಯಮ್ ಬರುತ್ತೆ. ಸೊ ಎಲ್ಲ ಬಂದಮೇಲೆ ಇಲ್ಲಿ ಒಂದು ಆಪ್ಷನ್ ಇದೆ, ಪ್ರದರ್ಶಿಸಲಾದ ಮಾಹಿತಿ, ಇನ್ಫಾರ್ಮೇಷನ್. ಇಲ್ಲಿ ನೀವೇನು ಇಷ್ಟೊತ್ತನಕ ನೋಡಿರಲ್ಲ ಮಾಹಿತಿ, ಅದು ಸರಿಯಾಗಿದೆಯಾ ತಪ್ಪಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಇಲ್ಲಿ ಮಾಹಿತಿಯನ್ನು ಆಯ್ಕೆ ಮಾಡಿ ಅಂತ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸರಿಯಾಗಿದ್ದರೆ ನೀವು ಸರಿಯಾಗಿದೆ ಅಂತ ಹಾಕಿಕೊಳ್ಳಿ. ಒಂದು ವೇಳೆ ಇಲ್ಲಿ ಹಾಕಿರ್ತಕ್ಕಂಥ ಮಾಹಿತಿ ಏನಾದ್ರು ತಪ್ಪಾಗಿದ್ದರೆ ನೀವು ತಪ್ಪಾಗಿದೆ ಅಂತ ಹಾಕಿಬಿಟ್ಟು ನೀವು ಸಬ್ಮಿಟ್ ಕೊಟ್ಟರೆ ಅದೇನಂತ ಕೇಳೋದು ಗೊತ್ತಾ? ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರನ್ನು ಸಂಪರ್ಕ ಮಾಡಿ ಮಾಹಿತಿಯನ್ನು ಸರಿ ಮಾಡಿಕೊಳ್ಳಿ ಅಂತ ಕೇಳುತ್ತೆ. ಒಂದು ವೇಳೆ ತಪ್ಪಾಗಿದ್ದರೆ ಮಗುವಿನ ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ತಂದೆ ತಾಯಿ ಹೆಸರಾಗಿರ್ಬೋದು, ಇದರಲ್ಲಿ ಯಾವುದಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾದರೂ ಆಗಿದ್ದರೆ ನೀವು ತಪ್ಪಾಗಿದೆ ಅಂತ ಹಾಕಿ ಹೋಗಿ ಅದನ್ನು ಕರೆಕ್ಟ್ ಮಾಡಿಸ್ಕೊಬಂದು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಒಂದು ವೇಳೆ ಎಲ್ಲ ಮಾಹಿತಿ ಸರಿಯಾಗಿದ್ದರೆ ಸರಿಯಾಗಿದೆ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿ. ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನೆಕ್ಸ್ಟ್ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಮೊದಲನೇದಾಗಿ ಆ ಮಗುವಿನ SATS ID ಬರುತ್ತೆ. ಅದಾದಮೇಲೆ ಎರಡನೇದು ಆ ಮಗುವಿನ ಹೆಸರು ಬರುತ್ತೆ, ಇಲ್ಲಿ ಜೆಂಡರ್ ಕೂಡ ಬರುತ್ತೆ. ನೆಕ್ಸ್ಟ್ ವಿಕಲಚೇತನರಂತ ಇದೆ. ಒಂದು ವೇಳೆ ಆ ಮಗು ವಿಶೇಷ ಅಗತ್ಯವುಳ್ಳ ಮಗು ಏನಾದರೂ ಆಗಿದ್ದರೆ ನೀವೇನು ಮಾಡಬೇಕಾಗುತ್ತೆ, ಎಸ್ ಅಂತ ಹಾಕಬೇಕಾಗುತ್ತೆ. ಎಸ್ ಅಂತ ಹಾಕಿ ಆ ಮಗುವಿನ ಒಂದು ವಿಕಲಚೇತನರಿಗೆ ಕೊಡ್ತಕ್ಕಂಥ ವಿಶೇಷ ಚೇತನರಿಗೆ ಕೊಡ್ತಕ್ಕಂಥ ಒಂದು ಸರ್ಟಿಫಿಕೇಟನ್ನು ನೀವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದು JPG ಫಾರ್ಮೆಟಲ್ಲಿ 300 KB ಒಳಗೆ ಇರಬೇಕಾಗುತ್ತೆ. ಒಂದು ವೇಳೆ ಆ ಮಗು ಏನಾದರೂ CWSN ಆಗಿಲ್ಲದಿದ್ದರೆ ನೀವು ನೋ ಅಂತ ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಫ್ರೀಸ್ ಆಗುತ್ತೆ. ಇದು ಒಂದು ಮಾಹಿತಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೀವೇನಾದರೂ ಇಲ್ಲಿ ಅಪ್ಲೋಡ್ ಮಾಡಿದರೆ ಇಲ್ಲಿ ಇಮೇಜ್ ಐತಲ್ವ, ಅಲ್ಲಿ ಆ ಒಂದು ಸರ್ಟಿಫಿಕೇಟು ಡಿಸ್ಪ್ಲೇ ಆಗುತ್ತೆ, ನೀವು ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ಅಭ್ಯರ್ಥಿಯ ಜನ್ಮ ದಿನಾಂಕ ಅಂತ ಇದೆ, ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ಅಭ್ಯರ್ಥಿಯು ಒಳಪಡುವ ಮೀಸಲಾತಿ ವರ್ಗ ಅಂತ ಇದೆ. ಸೆಲೆಕ್ಟ್ ಸೋಷಿಯಲ್ ಕ್ಯಾಟಗರಿ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ಮಗು ಯಾವ ಒಂದು ಕ್ಯಾಟಗರಿಗೆ ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಪಕ್ಕದಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಸಂಖ್ಯೆ ಅಂತ ಕೇಳುತ್ತೆ. ಸೊ ಇಲ್ಲಿ ಆ ಮಗುವಿನ ಒಂದು RD caste ಸರ್ಟಿಫಿಕೇಟ್ನ RD ನಂಬರನ್ನು ಹಾಕಿ. ಹಾಕಿದ ನಂತರ ನೆಕ್ಸ್ಟ್ ತಾಯಿಯ ಹೆಸರು ಬಂದಿರುತ್ತೆ, ತಂದೆಯ ಹೆಸರು ಬಂದಿರುತ್ತೆ, ಪೂರ್ಣ ವಿಳಾಸ ಕೂಡ ಬಂದಿರುತ್ತೆ. ನೀವೇನು SATS ಅಲ್ಲಿ ಮಗುವಿನ ಒಂದು ಅಡ್ರೆಸ್ಸನ್ನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಹಾಕಿರ್ತೀರಲ್ವ, ಆ ಒಂದು ಅಡ್ರೆಸ್ ಇಲ್ಲಿ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ. ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂಚೆ ಪಿನ್ ಕೋಡ್ ಕೂಡ ಅದು SATS ಇಂದನೇ ಬಂದಿರುತ್ತೆ. ಇಲ್ಲಿ ಮೊಬೈಲ್ ನಂಬರ್, ಇಲ್ಲಿ ನೋಡಿ, ಮಾನ್ಯವಾದ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ, ಈ ಸಂಖ್ಯೆಗೆ ಭವಿಷ್ಯದ ಸಂವಹನವನ್ನು ಕಳಿಸಲಾಗುವುದು ಅಂತ ಇದೆ. ಆ ಮಗು ಪೋಷಕರ ಒಂದು ಆ್ಯಕ್ಟಿವ್ ಇರ್ತಕ್ಕಂಥ ಮೊಬೈಲ್ ನಂಬರನ್ನು ಹಾಕಬೇಕು. ಯಾಕಂದರೆ ನೆಕ್ಸ್ಟು ಸಂಬಂಧಪಟ್ಟ ಮುಂದಿನ ಸೆಲೆಕ್ಟ್ ಆದರೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿ ಪ್ರತಿಯೊಂದು ಕೂಡ ಆ ಮೆಸೇಜ್ ಹೋಗೋದ್ರಿಂದ ಆ್ಯಕ್ಟಿವ್ ಇರ್ತಕ್ಕಂಥ ಒಂದು ಮೊಬೈಲ್ ನಂಬರನ್ನು ಹಾಕಿ. ನೆಕ್ಸ್ಟ್ ಪರ್ಯಾಯ ಮೊಬೈಲ್ ಸಂಖ್ಯೆ, ಅವರದೇ ಪೇರೆಂಟ್ಸ್ನ ಮತ್ತೊಂದು ಸಂಖ್ಯೆಯನ್ನು ನೀವು ಹಾಕಬೇಕಾಗುತ್ತೆ. ಅದಾದ ನಂತರ ನೆಕ್ಸ್ಟ್ ಅಭ್ಯರ್ಥಿ 5ನೇ ತರಗತಿ ಓದುತ್ತಿರುವ ಶಾಲೆ ಹೆಸರು ಮತ್ತು ವಿಳಾಸ ಅಂತ ಇದೆ, ಅದನ್ನ ಹಾಗೆ ಚೆಕ್ ಮಾಡ್ಕೊಳ್ಳಿ. ಅದಾದ ಸ್ಕೂಲ್ ನೇಮ್ ಕೂಡ ಅಲ್ಲಿ ಬಂದಿರುತ್ತೆ. ಬೋಧನೆಯ ಮಾಧ್ಯಮ, ಆ ಮಗು ಯಾವ ಒಂದು ಮಾಧ್ಯಮದಲ್ಲಿ ಬೋಧನೆ ಮಾಡ್ತಾ ಇದೆ ಅದನ್ನ ಚೆಕ್ ಮಾಡ್ಕೊಳ್ಳಿ. ಪ್ರಸ್ತುತ ಓದುತ್ತಿರುವ ಶಾಲೆಯ HM mobile ಸಂಖ್ಯೆ ಅಂತ ಇದೆ. ಅಂದರೆ ಆ ನಿಮ್ಮ ಮಗು ಏನು ಶಾಲೆಯಲ್ಲಿ ಓದೈತಲ್ವ, ಆ ಒಂದು ಶಾಲೆಯ ಹೆಡ್ ಮಾಸ್ಟರ್ ಮೊಬೈಲ್ ನಂಬರನ್ನು ನೀವು ಇಲ್ಲಿ ಕಡ್ಡಾಯವಾಗಿ ಹಾಕಲೇಬೇಕು. ಯಾಕಂದರೆ ಒಂದು ವೇಳೆ ಪೋಷಕರು ಏನಾದರೂ ಆ ಮೊಬೈಲಲ್ಲಿ ಬರ್ತಕ್ಕಂಥ ಮೆಸೇಜನ್ನು ನೋಡೋದಕ್ಕೆ ಅಸಮರ್ಥರಾಗಿದ್ದರೆ ಅಥವಾ ನೋಡ್ಕೊಂಡಿಲ್ಲ ಅಂದರೆ ಆ ಒಂದು ಮೆಸೇಜ್ಗಳು ಮುಖ್ಯ ಶಿಕ್ಷಕರಿಗೂ ಕೂಡ ಹೋಗೋದ್ರಿಂದ ಅವ್ರ ಮಾಹಿತಿ ತಿಳಿಸ್ಬೋದು ಅನ್ನೋ ಉದ್ದೇಶಕ್ಕೆ ಈ ಒಂದು ಆಪ್ಷನನ್ನು ಎನೇಬಲ್ ಮಾಡಲಾಗಿದೆ. ನೆಕ್ಸ್ಟು ಆದರ್ಶ ಶಾಲೆಯ ವಿವರಗಳಂತ ಇದೆ. ಆದರ್ಶ ಶಾಲಾ ಶೈಕ್ಷಣಿಕ ಜಿಲ್ಲೆ ಅಂತ ಇದೆ. ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವ ಒಂದು ತಾಲೂಕಲ್ಲಿ ಇರ್ತಕ್ಕಂಥ ಆದರ್ಶ ಶಾಲೆಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ ಆ ಒಂದು ಶಾಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಆದರ್ಶ ಸ್ಕೂಲ್ ಅಪ್ಲೈಯಿಂಗ್ ಆ ಒಂದು ತಾಲೂಕಲ್ಲಿ ಆ ಶಾಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ನೋಟ್ ಕೊಟ್ಟಿದ್ದಾರೆ, ಆಯ್ಕೆ ಮಾಡಲು ಯಾವುದೇ ಶಾಲೆ ಇಲ್ಲದಿದ್ದರೆ ಆಯ್ಕೆ ಮಾಡಿದ ಶೈಕ್ಷಣಿಕ ಬ್ಲಾಕ್ನಲ್ಲಿ ಆದರ್ಶ ಶಾಲೆ ಇಲ್ಲ ಅಂತ ಅರ್ಥ. ಒಂದು ವೇಳೆ ಎಲ್ಲ ಬ್ಲಾಕಲ್ಲೂ ಆದರ್ಶ ಶಾಲೆಗಳು ಇಲ್ಲ, ಓಕೆನಾ, ಒಂದು ಡಿಸ್ಟಿಕ್ ಅಂದರೆ 1 or 2 ಬ್ಲಾಕಲ್ಲಿ ಮಾತ್ರ ಆದರ್ಶ ಶಾಲೆಗಳು ಇದ್ದಾವೆ. ಸೊ ನೀವು ಆದರ್ಶ ಶಾಲೆ ಯಾವ ಒಂದು ಬ್ಲಾಕಲ್ಲಿ ಇದೆಯೋ ಆ ಒಂದು ಬ್ಲಾಕನ್ನು ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ 16ನೇದು ವಸತಿ ಪ್ರಮಾಣ ಪತ್ರ ಅಂತ ಇದೆ. ಸೊ ಇದು ನೋಡಿ, ಇದು ಕನ್ಫರ್ಮ್ ಮಾಡ್ಕೊಳ್ಳಿ, ಇದು ಯಾರಿಗೆ ಅಂತ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿ ಕಲಿಯುವ 5ನೇ ತರಗತಿಯ ಶಾಲಾ ತಾಲೂಕು ಆದರ್ಶ ಶಾಲಾ ತಾಲೂಕಿಗಿಂತ ಭಿನ್ನವಾಗಿದ್ದರೆ ವಸತಿ ಪ್ರಮಾಣ ಪತ್ರ ಅಥವಾ ಡೊಮಿಸೈಲ್ ಪ್ರಮಾಣ ಪತ್ರದ ಅಗತ್ಯವಿದೆ. ಅಂದರೆ ಈಗ ಮಗು ಓದ್ತಕ್ಕಂಥ ತಾಲೂಕೇ ಬೇರೆ, ಆದರ್ಶ ಶಾಲೆ ಇರ್ತಕ್ಕಂಥ ತಾಲೂಕೇ ಬೇರೆ, ಹೀಗೆ ಭಿನ್ನವಾಗಿದ್ದರೆ ಮಾತ್ರ ಅಂತಹ ಮಕ್ಕಳು ಏನು ಮಾಡಬೇಕಾಗುತ್ತೆ, ಆ ಮಗುವಿನ ವಸತಿ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆನಾ? ಇಲ್ಲ, ಆ ಮಗು ಓದ್ತಕ್ಕಂಥ ತಾಲೂಕು ಅದೇ, ವಾಸ ಮಾಡ್ತಕ್ಕಂಥ ತಾಲೂಕು ಅದೇ, ಮತ್ತು ಅಪ್ಲೈ ಮಾಡ್ತಕ್ಕಂಥ ಆದರ್ಶ ಶಾಲೆ ಇರ್ತಕ್ಕಂಥ ತಾಲೂಕು ಅದೇ, ಈ ಎಲ್ಲ ಸೇಮ್ ಆಗಿದ್ದರೆ ಅವರು ಯಾವುದೇ ರೀತಿಯ ವಸತಿ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಯಾವಾಗ ಅಪ್ಲೋಡ್ ಮಾಡಬೇಕು? ಆ ಮಗುವಿನ ಒಂದು ಈಗೇನು ಪ್ರೆಸೆಂಟ್ ಸ್ಟಡಿ ಮಾಡ್ತೈತೆ ಅಲ್ವಾ, ಆ ಒಂದು ತಾಲೂಕು ಅಪ್ಲೈ ಮಾಡ್ತಕ್ಕಂಥ ಆದರ್ಶ ಶಾಲೆ ಇರ್ತಕ್ಕಂಥ ತಾಲೂಕು ಬೇರೆ ಬೇರೆ ಆಗಿದ್ದರೆ ಮಾತ್ರ ಈ ಒಂದು ವಸತಿ ಪ್ರಮಾಣ ಸಂಖ್ಯೆಯನ್ನು ಪ್ರಮಾಣ ಪತ್ರದ ಒಂದು ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಅಂತ ಇದೆ. ಆ ಮಗುವಿನ ಒಂದು ಭಾವಚಿತ್ರವನ್ನು ನೀವಿಲ್ಲಿ ಅಪ್ಲೋಡ್ ಮಾಡಬೇಕು. ಅದು 300 KBಗೆ ಇರಬೇಕು. ಅದಾದ ನಂತರ ವ್ಯಾಸಂಗ ಪ್ರಮಾಣ ಪತ್ರ ಅಂತ ಇದೆ, ಅಪ್ಲೋಡ್ ಸ್ಟಡಿ ಸರ್ಟಿಫಿಕೇಟ್ ಅಂತ ಇದೆ. ಇದು ಯಾರಿಗೆ ಅಂದರೆ ಹೊರ ರಾಜ್ಯದ ವಿದ್ಯಾರ್ಥಿಗಳಿಗೆ ಮಾತ್ರ. ಔಟ್ ಆಫ್ ಸ್ಟೇಟ್ ಏನಾದರೂ ಅಪ್ಲೈ ಮಾಡ್ತಿದ್ರೆ ಅವರು ಸ್ಟಡಿ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದೆಲ್ಲ ಆದಮೇಲೆ ಎಲ್ಲ ಕಾಲಂಗಳು ಕಡ್ಡಾಯವಾಗಿರ್ತವೆ, ಸ್ಟಾರ್ ಮಾರ್ಕ್ ಹಾಕಿರೋವು. ಈ ಡಿಸ್ಕ್ಲೈಮರ್ ಡಿಕ್ಲರೇಷನ್ನ ಟಿಕ್ ಮಾಡಿಬಿಟ್ಟು ನೀವು ಪೂರ್ವ ವೀಕ್ಷಣೆಯನ್ನು ಕೊಡಬಹುದು. ಸೊ ಎಲ್ಲ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ ಮೇಲೆ ಇಲ್ಲಿ ಪೂರ್ವ ವೀಕ್ಷಣೆ ಅಂತಿದೆಯಲ್ಲ, ಆ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿ. ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇಷ್ಟ ತನಕ ಏನು ಎಂಟ್ರಿ ಮಾಡಿದ್ರಲ್ವ ಆ ಎಲ್ಲ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸಲ್ಲಿಸು ಬಟನ್ ಕ್ಲಿಕ್ ಮಾಡುವ ಮೊದಲು ಎಲ್ಲ ವಿಷಯಗಳು ಸರಿಯಾಗಿವೆ ಎಂದು ಖಚಿತಪಡಿಸಿಕೊಳ್ಳಿ. ಬದಲಾವಣೆಗೆ ಯಾವುದೇ ಅವಕಾಶವಿಲ್ಲ ಅಂತ ಇದೆ. ಸೊ ನೀವು ಒಂದ್ಸರಿ ಚೆಕ್ ಮಾಡಿಕೊಂಡು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿ. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದರೆ ನೀವೇನು ಎಂಟ್ರಿ ಮಾಡಿರ್ತೀರಲ್ವ ಮೊಬೈಲ್ ನಂಬರು, ಆ ಮೊಬೈಲ್ ನಂಬರ್ಗಳಿಗೆ OTP ಹೋಗಿರುತ್ತೆ. ನೀವು OTPಯನ್ನು ಹಾಕಿ ಫೈನಲ್ ಸಬ್ಮಿಟ್ ಕೊಟ್ಟ ಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ನು ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆದಮೇಲೆ ನಿಮಗೊಂದು ಅರ್ಜಿ ಸ್ವೀಕೃತಿ ಅಂತ ಬರುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮಗೆ ಅವಾಗ ಬರಲಿಲ್ಲ ಅಂದರೆ ನೀವು ಅರ್ಜಿ ಸ್ವೀಕೃತಿಯನ್ನು ಯಾವ ರೀತಿ ತಗೋಬೇಕು ಅಂತ ಈಗ ನಾನು ನಿಮಗೆ ತೋರಿಸ್ ನೋಡ್ರಿ. ಮತ್ತು ಬ್ಯಾಕ್ ಬನ್ನಿ. ಇಲ್ಲಿ 24, 25ನೇ 6ನೇ ತರಗತಿ ಪ್ರವೇಶ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಅರ್ಜಿ ಸ್ವೀಕೃತಿ ಮುದ್ರಿಸಿ ಅಂತಿತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಸ್ಕ್ರಾಲ್ ಮಾಡ್ತಾ ಬಂದು ಇಲ್ಲಿ SATS number ಆದರೂ ಹಾಕ್ಬೋದು ಅಥವಾ ಅಪ್ಲಿಕೇಶನ್ ನಂಬರ್ ಆದರೂ ಹಾಕ್ಬೋದು. ಹಾಕಿ ಇಲ್ಲಿ ಕಾಣುವ ಕ್ಯಾಪ್ಚಾ ಕೋಡ ಒಂದು ಭದ್ರತಾ ಕೋಡನ್ನು ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿ ಅಪ್ಲಿಕೇಶನ್ನು ಡಿಸ್ಪ್ಲೇ ಆಗುತ್ತೆ. ಒಂದು ವೇಳೆ ನಿಮ್ಗೆ ಆಗೋ ಡಿಸ್ಪ್ಲೇ ಆಗಿಲ್ಲ ಅಂದರೆ ಇಲ್ಲಿ ನೋಡಿ, ಇಲ್ಲಿ ರೌಂಡ್ ಆರೋ ಮಾರ್ಕ್ ಇದೆಯಲ್ಲ, ಅಲ್ಲಿ Excel PDF word ಅಂತ ಇದೆ. ಆ PDF ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. PDF ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಆ ಒಂದು ಅಪ್ಲಿಕೇಶನ್ನು PDF ರೂಪದಲ್ಲಿ ಡೌನ್ಲೋಡ್ ಆಗುತ್ತೆ. ಓಕೆನಾ? ಸೊ ಈ ರೀತಿ ನೀವು ನಿಮ್ಮ ಮೊಬೈಲಲ್ಲೇ ಆದರ್ಶ ವಿದ್ಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿ ಸ್ವೀಕೃತಿಯನ್ನು ಪಡಿಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೂ ಇದೇ ರೀತಿಯ ಮಾಹಿತಿಗೆ ನಮ್ಮ SATS solution.